ಹಲೋ ಫ್ರೆಂಡ್ಸ್, ಇವತ್ತು ನಾನು ಬಾಸುಮತಿ ರೈಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ chiken ಬಿರಿಯಾನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗಿ ಮಾಡ್ಬೋದು. ನಾನಿವತ್ತು 2 ಲೋಟ ನೋಡಿ ಬಾಸುಮತಿ ರೈಸ್ನ ಮುಂಚೆನೇ ನೆನೆಸಿಟ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ನೆನೆಸಿ ತೊಳೆದು ನೆನೆಸಿಟ್ಕೊಬಿಡಿ. ಒಂದು ಫಸ್ಟಿಗೆ ಈ ರೀತಿ ನೆನೆಸಿಟ್ಕೊಂಡ್ರೆ ನಾವು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಂಡು ಒಗ್ಗರಣೆ ಹಾಕೊಳ್ಳೋ ಅಷ್ಟರಲ್ಲಿ ನಮಗೆ ಇದೆಲ್ಲವೂ ಅಕ್ಕಿ ನೆಂದಿರುತ್ತೆ. ಹಾಗೆ ನೋಡಿ, ನಾನು ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಮ್ಯಾರಿನೇಟ್ ಮಾಡೋಕ್ಕೆ ನಾನು ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗನ ಪೇಸ್ಟ್ ಮಾಡಿ ಕಲಸಿಟ್ಕೊಂಡಿದ್ದೆ. ಸ್ವಲ್ಪ ಖಾರದ ಪುಡಿ, 1.5 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೆ. ಯಾಕಂದರೆ ಬಿರಿಯಾನಿ ಮಸಾಲೆ ನಾನು ಹಾಕೋದ್ರಿಂದ 1.5 ಸ್ಪೂನ್ ಹಾಕಿದ್ದೆ ಅರ್ಧ ಕೆಜಿ ಚಿಕನ್ಗೆ. ನೆನೆಸಿಟ್ಟು ನಾನೊಂದು ಅರ್ಧ ಗಂಟೆ ಅದನ್ನ ನೀಟಾಗೆಲ್ಲ ಕಲಸಿಟ್ಟಿದ್ದೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನೊಂದು ಕುಕ್ಕರಿಗೆ ಸ್ಪೈಸಸ್, ಆಲ್ ಸ್ಪೈಸಸ್ ಏನೇನು ಬರುತ್ತೆ ಮಸಾಲ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು, ಈಗ 2 ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈರುಳ್ಳಿನ ಸ್ವಲ್ಪ ಲೈಟ್ ಬ್ರೌನ್ ಥರ, ತುಂಬಾ ಅಲ್ಲ, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ಥರ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡು ಇದಕ್ಕೆ 2 ಟೊಮೆಟೊ ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದು, ದಪ್ಪ ಇದ್ದರೆ ಒಂದೇ ಸಾಕು ಟೊಮೆಟೊ. ಚಿಕ್ಕದಿಂದ ನಾನು 2 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಟೊಮೆಟೊನೂ ಕೂಡ ಸ್ವಲ್ಪ ಸ್ಮ್ಯಾಶ್ ಆಗಿ ಮೆತ್ತಗಾಗಬೇಕು. ಆನಂತರ ನಾವು ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಶುಂಠಿ ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಉಪ್ಪು, ಅರಶಿನ ಇದಿಷ್ಟನ್ನು ಹಾಕಿ ನಾನು ನೆನೆಸಿ ಕಲಸಿಟ್ಕೊಂಡಿದ್ದೆ, ಪೇಸ್ಟ್ ಮಾಡಿ ಕಲಸಿಟ್ಕೊಂಡಿದ್ದು. ಇನ್ಸ್ಟೆಂಟ್ ನೀವು ಪೇಸ್ಟ್ ತಂದರೂ ಕೂಡ ಬೇಗನೆ ಆಗುತ್ತೆ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನಾವು ಫಸ್ಟಿಗೆ ಮ್ಯಾರಿನೇಟ್ ಮಾಡುವಾಗ ಉಪ್ಪು ಹಾಕ್ಕೊಂಡಿರ್ತೀವಿ. ಇವಾಗ ಒಂದು ಸ್ವಲ್ಪ ನೋಡಿಬಿಟ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಚಿಕನಲ್ಲಿರುವಂಥ ಹಸಿ ವಾಸನೆನೂ ಹೋಗಬೇಕು. ಆವಾಗ ತುಂಬ ಚೆನ್ನಾಗಿ ನಮ್ಗೆ ಟೇಸ್ಟ್ ಅನ್ನೋದು ಬರುತ್ತೆ. ಈ ರೀತಿ ನೋಡಿ ನೀಟಾಗೆಲ್ಲ ಆದಮೇಲೆ ನಾವು ಬಿರಿಯಾನಿ ಪೌಡರ್ ನೀವು ಯಾವ್ದಾದ್ರು ಚಾಯ್ಸ್ ಮಾಡ್ಕೋಬೋದು. ಬಿರಿಯಾನಿ ಪೌಡರನ್ನು ಹಾಕ್ಕೊಳ್ಳಿ. ನಿಮ್ಗೆ ಯಾವ ಬಿರಿಯಾನಿ ಪೌಡರ್ ಇಷ್ಟ ಆಗುತ್ತೋ ನೀವು ಅದನ್ನು ಚಾಯ್ಸ್ ಮಾಡ್ಕೋಬೋದು. ನಾನಿಲ್ಲಿ MGS ಅಂತ ಬಿರಿಯಾನಿ ಪೌಡರ್ನ ಚೂಸ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ, ಅದು ಕೂಡ ಮಸಾಲೆಯಲ್ಲಿ ಸ್ವಲ್ಪ ನೀಟಾಗೆಲ್ಲ ಫ್ರೈ ಆದಮೇಲೆ ಅಕ್ಕಿ ನಾವೇನು ಆವಾಗಲೇ ಬಾಸುಮತಿ ರೈಸ್ನ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನು ನಾನು ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ನೀರೆಲ್ಲ ಸೋಸ್ಬಿಟ್ಟು ಹಾಕೋತಾ ಇದ್ದೀನಿ. ಈ ಬಾಸುಮತಿ ರೈಸ್ ನಾವು ನೀರು ಹಾಕುವಾಗಲೂ ಅಷ್ಟೇ, ನಿಮಗೆ ಮೆತ್ತಗೆ ಬೇಕು ಅಂತಂದರೆ ನಾವೀಗ ಒಂದು ಲೋಟಗೆ 2 ಲೋಟ ನೀರಂತ ಹಾಕ್ತೀವಿ. ಒಂದು ಲೋಟ ಅಕ್ಕಿ ತೊಗೊಂಡ್ರೆ 2 ಲೋಟ ನೀರು ಹಾಕ್ತೀವಿ. ಈಗ ನಾವಿಲ್ಲಿ 2 ಲೋಟ ಬಾಸುಮತಿ ರೈಸ್ ತೊಗೊಂಡಿದ್ರಿಂದ 4 ಲೋಟ ಹಾಕಬೇಕಾಗತ್ತೆ. ನಾನು 4 ಲೋಟ ಹಾಕಲ್ಲ, 3.5 ಲೋಟ ಅಷ್ಟು ನೀರು ಹಾಕ್ತೀನಿ. ಯಾಕೆಂದರೆ ಬಾಸುಮತಿ ರೈಸ್ ಸ್ವಲ್ಪ ಬೇಗನೆ ಮುದ್ದೆ ಆಗುತ್ತೆ. ಹಾಗೆಯೇ ಉದುರುದ್ರಾಗಿ ಬರಬೇಕು ಅಂದರೆ ಈ ರೀತಿ ನಾನು ಹೇಳ್ದಂಗೆ ಮಾಡಿ ನೋಡಿ. 3.5 ಗ್ಲಾಸ್ ನೀರು ಹಾಕಿದ್ರೆ ಸಾಕು, ಅಷ್ಟೇ ಸಾಕು. ತುಂಬ ಬಿಡಿ ಬಿಡಿಯಾಗಿ ತುಂಬ ಸಾಫ್ಟಾಗಿ ಚೆನ್ನಾಗೇ ಬರುತ್ತೆ. ನಾವು 4 ಲೋಟ ಹಾಕ್ಬಿಟ್ರೆ ತುಂಬ ಬೇಗನೆ ನೀರು ಹಿಡ್ಕೊಂಡು ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಬಾಸುಮತಿ ರೈಸೆಲ್ಲ ಯಾರೇ ಮಾಡಬೇಕಾದ್ರೂ ಈ ರೀತಿ ನೀವು ಒಂದು ಅರ್ಧ ಗ್ಲಾಸ್ ನೀರು ಕಡಿಮೆನೇ ಇಟ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹೋಟೆಲೆಲ್ಲ ಏನು ಬಾಸುಮತಿ ರೈಸ್ ತುಂಬ ಉಡಿ ಉಡಿಯಾಗಿರುತ್ತಲ್ಲ, ಅದೇ ಥರನೇ ಬರುತ್ತೆ. ನಾನಿವಾಗ ನೋಡಿ ಲಾಸ್ಟಿಗೆ ಇದಕ್ಕೊಂದು ಅರ್ಧ ನಿಂಬೆಹಣ್ಣು ಅಷ್ಟು ಹಾಕ್ಕೊಂಡು ನಾನು ಕ್ಲೋಸ್ ಮಾಡಿಬಿಡ್ತೀನಿ. ಕುಕ್ಕರ್ ಒಂದು ವಿಷಲ್ ತೆಗ್ಸಿದ್ರೆ ಸಾಕು. ಇಲ್ಲ ಸಿಮ್ಮಲ್ಲಿ ಇಟ್ಕೊಂಡು ಬೇಕಾದ್ರೆ ಒಂದು 15 ನಿಮಿಷ ನಾವು ಸಿಮ್ಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ನಮಗೆ ಬಿರಿಯಾನಿ ಅನ್ನೋದು ರೆಡಿ ಆಗಿಬಿಡತ್ತೆ. ವಿಷಲ್ ತೆಗಿಬೇಕು ಅಂತಲೇ ಏನಿಲ್ಲ. ಫಾಸ್ಟಾಗಿ ಆಗಬೇಕು ಅಂದರೆ ಒಂದು ಹೈ ಫ್ಲೇಮ್ ಇಟ್ಟು ಒಂದು ವಿಷಲ್ ಕೂಗ್ಸಿದ್ರೆ ನಮಗೆ ಬಿರಿಯಾನಿ ಅನ್ನೋದು ರೆಡಿ ಆಗುತ್ತೆ. ನೋಡಿ, ನಾನಿವಾಗ ಕೂಗ್ಸಿಟ್ಟು ಇವಾಗ ನಾನು ಸಿಮ್ಮಲ್ಲೇ ಇಟ್ಕೋತೀನಿ. ಟೈಮ್ ಇರೋದ್ರಿಂದ ನನಗೆ ಸಿಮ್ಮಲ್ಲೇ ಒಂದು 15ರಿಂದ 20 ನಿಮಿಷ ನಾನು ಸಿಮ್ಮಲ್ಲಿ ಇಟ್ಕೊಂಡು ಆಮೇಲೆ ಆಫ್ ಮಾಡಿಬಿಡ್ತೀನಿ. ಟೈಮ್ ನೋಡಿಬಿಡ್ತೀನಿ. ಕ್ಲೋಸ್ ಮಾಡಿ 20 ನಿಮಿಷ ಆದಮೇಲೆ ಆಫ್ ಮಾಡಿ ವಿಷಲ್ ಹೋದ್ಮೇಲೆ ನಾನು ಈ ರೀತಿ ತೆಗ್ದಾಗ ನೋಡಿ ಎಷ್ಟು ಉಡುಡಿಯಾಗಿ ಬಂದಿದೆ. ಎಲ್ಲೂ ಒಂದು ಅಕ್ಕಿನೂ ನಮಗೆ ಅಂಟಿರೋದಿಲ್ಲ. ನೀಟಾಗಿ ಕುಕ್ಕರಲ್ಲೂ ಸಹ ಅಷ್ಟೇ, ಅಷ್ಟು ನೀಟಾಗಿರುತ್ತೆ, ಒಂಚೂರು ಮುದ್ದೆ ಆಗಿರಲ್ಲ. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ.
ನಾನು ನಿಮಗೆ ಫೈನ್.
ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗೇ ಮಾಡ್ಕೋಬಹುದು. ನೋಡಿ, ಫೈನಲ್ ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಕ್ಕಿ ಮಾತ್ರ ಬಾಸುಮತಿ ರೈಸ್ ಅಕ್ಕಿ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಾಮೂಲಿ ರೈಸಲ್ಲಿ ಮಾಡಿದಾಗಲೂ ಚೆನ್ನಾಗಿರುತ್ತೆ, ಬಟ್ ಬಾಸುಮತಿ ರೈಸ್ ಸ್ವಲ್ಪ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you.